ನಮಸ್ಕಾರ. ಬಿಜೆಪಿ ಜನಾಕ್ರೋಶ ಯಾತ್ರೆ ಇವತ್ತು ದಾವಣಗೆರೆಯಿಂದ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಯಿತು. ಇದು ಮೂರನೇ ಹಂತ ಅಂತ ಅನ್ಸುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿ ಈ ಜನಾಕ್ರೋಶ ಯಾತ್ರೆಯನ್ನು ಸಂಘಟಿಸಿದೆ. ಸೊ ಇವತ್ತಕ್ಕೂ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಅವರು ದಾವಣಗೆರೆಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದರು. ಒಂದು, ಅವರು ಕುಮಾರ್ ಬಂಗಾರಪ್ಪ ಅವರ ವಿರುದ್ಧ ಆಡಿರುವ ಮಾತುಗಳು ಏನು, ಯತ್ನಾಳ್ ಅವರ ಗ್ಯಾಂಗಿನಲ್ಲಿ, ಗುಂಪಿನಲ್ಲಿರುವಂತಹ ಕುಮಾರ್ ಬಂಗಾರಪ್ಪ. ಕುಮಾರ್ ಬಂಗಾರಪ್ಪ ಅವರು ರಾಜಕೀಯವಾಗಿ ಶಕ್ತಿ ಪಡೆಯೋದಕ್ಕೆ, ಅವರು ಶಾಸಕರಾಗುವುದಕ್ಕೆ ಯಡಿಯೂರಪ್ಪನವರ ಕಾಂಟ್ರಿಬ್ಯೂಷನ್ ಇದೆ ಅನ್ನುವ ಮಾತನ್ನಾಡಿದ್ರು. ಅದು ನಿಜ ಕೂಡ, ಅನುಮಾನ ಬೇಕಾಗಿಲ್ಲ. ಆದರೆ ಬಹಳ ಮುಖ್ಯವಾಗಿ ಇನ್ನೂ ಕೆಲವು ಸುದ್ದಿಗಳಿವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಬಿಜೆಪಿಗೆ ಸಂಬಂಧಪಟ್ಟ ಹಾಗೆ. ಒಂದು ಕಡೆ ಜನಾಕ್ರೋಶ ಯಾತ್ರೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ಇನ್ನೊಂದು ಮಾಹಿತಿ ಬರ್ತಾ ಇದೆ. ಅದು ಯಾರು ವಿಜಯೇಂದ್ರ ಅವರ ವಿರುದ್ಧ ಇದ್ದಾರೋ ಅವರು ಒಂದಾಗುತ್ತಿರುವ ಮಾತು. ಯಾರ್ಯಾರು ಅವರು? ಅದೇ ಕುತೂಹಲಕರವಾದ್ದು. ಯಾರ್ಯಾರು ಒಂದಾಗ್ತಿದ್ದಾರೆ? ಒಂದು ರೀತಿಯಲ್ಲಿ ಇವರೆಲ್ಲ ಬಿಜೆಪಿಯ ಅತೃಪ್ತ ಆತ್ಮಗಳು ಅಂತ ಕರೀಬಹುದು. ಒಬ್ಬರು KS Eshwarappa, ಮಗನಿಗೆ ಟಿಕೆಟ್ ಕೊಡಿಸೋಕ್ಕಾಗದೆ ಸ್ಪರ್ಧಿಸಿ ಹೊರಗೋದ್ರು. ನಂತರ ಮೊದಲೇನು ರಾಯಣ್ಣ ಪಾಯಣ್ಣ ಬ್ರಿಗೇಡ್ ಅಂತ ಇನ್ನೇನೋ ಬ್ರಿಗೇಡ್ ಮಾಡ್ತೀನಿ ಅಂತ ಹೋದರು, ಎಲ್ಲ ಮಾಡಿದ್ರು, ಯಾವುದು ವರ್ಕೌಟ್ ಆಗಿಲ್ಲ. ಬಿಜೆಪಿ ಒಳಗಡೆ ಬಿಟ್ಟಲೇ ಇಲ್ಲ ಅವ್ರನ್ನ. ಸೊ ದಿನಕ್ಕೆ ಹೋದಾಗ ಅವ್ರಿಗೆ ಏನಲ್ಲ, ಮಗನನ್ನು ರೀಹ್ಯಾಬಿಲಿಟೇಟ್ ಮಾಡಬೇಕು ಅಂತ ಅವರಿಗಿರುವ ಕೋಪ ಒಂದೇ ವಿಚಾರಕ್ಕೆ. ಯಡಿಯೂರಪ್ಪನವ್ರ ಮಕ್ಕಳು ಹೋಗ್ಬಿಟ್ಟು ಹೀಗೆಲ್ಲ ಆಗೋದ್ರು, ನನ್ನ ಮಗ ಒಬ್ಬನೇ ಮಗ ಕಣ್ರಿ, ಅವನಿಗೇನು ಇಲ್ಲ ಅಂತ ಸಿಟ್ಟು. ಅದಕ್ಕೆ ಬಿಜೆಪಿ ಜೊತೆ ಮುನ್ಸ್ಕೊಂಡು ಎಲ್ಲ ಆಗಿ ಅವರು ಹಿಂದುತ್ವದ ಉಗ್ರ ಪ್ರತಾಪಿಯಾದಂಥ ಆಗಿ ಅವರು ಮಾತಾಡ್ತಾ ಇದ್ದಾರೆ. ಅವರೊಬ್ಬ ಉಗ್ರ ಪ್ರತಾಪಿ. ಇನ್ನಿಬ್ಬರು ಉಗ್ರ ಪ್ರತಾಪಿಗಳಿದ್ದಾರೆ. ಇನ್ನೊಬ್ಬ ಉಗ್ರ ಪ್ರತಾಪಿ ಬಸನಗೌಡ ಪಾಟೀಲ್ ಯತ್ನಾಳ್. ಅವರು ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡಿದರು. ಪಕ್ಷ ಅವರನ್ನು ಹೊರಗಾಕ್ತು. ಹೊರಗಾಕಿದ ಮೇಲೆ ಮತ್ತೆ ವಾಪಸ್ ಸೇರುವುದಕ್ಕಾಗಿ ಹಲವು ರೀತಿಯ ಯತ್ನಗಳನ್ನು ನಡೆಸಿದರು. ಯಾವುದೂ ವರ್ಕೌಟ್ ಆಗಲಿಲ್ಲ. ಸೊ ಅದರಿಂದ ಹೊಸ ಪಕ್ಷ ಮಾಡ್ತೀನಿ ಅಂತ ಹೆದರಿಸಿದರು. BJP ವರಿಷ್ಠರು ಕ್ಯಾರೆ ಅನ್ನಲಿಲ್ಲ. ಸೊ ಈ ಉಗ್ರ ಪ್ರತಾಪಿ ಏನಿದ್ದಾರೆ ಇವರು ಈಶ್ವರಪ್ಪನವ್ರ ಹತ್ರ ಬಂದರು. ಮೂರನೆಯವರು ಇವರು ಮಹಾನ್ ಉಗ್ರ ಪ್ರತಾಪಿ, ಶ್ರೀರಾಮ ಸೇನೆ ಉಗ್ರ ಪ್ರತಾಪಿ ಸನ್ಮಾನ್ಯ ಪ್ರಮೋದ್ ಮುತಾಲಿಕ್ ಅವರು. ಅವರು ಯತ್ನಾಳ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು, ಹೇಳಿಕೆ ಕೊಟ್ಟರು. ಆದರೆ ಯಾರು ಕೂಡ ಈ ಯತ್ನಾಳ್ ಅವರಿಗೆ ಸೀರಿಯಸ್ ತಗೊಂಡಷ್ಟು ಎಷ್ಟು ಮಟ್ಟಿಗೆ ತಗೋತಾರೆ ಅಷ್ಟರ ಮಟ್ಟಿಗೆ ಈ ಮುತಾಲಿಕ್ನು ಯಾರು ಸೀರಿಯಸ್ ತಗೊಳ್ಳಲ್ಲ. ಯಾಕಂದ್ರೆ ನಿನ್ನೆ ಅದ್ರ ಬಗ್ಗೆ ಮಾತನಾಡಿದೆ. ಅವರು ಸಂಘಟನೆ ಆಲ್ ಇಂಡಿಯಾ ಸಂಘಟನೆಯಲ್ಲೇ ಇದ್ದವರು 21,000 ಜನ. ಅವ್ರ ವೆಬ್ಸೈಟಿಗೆ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಕ್ಟಿವ್ ಆಗಿರೋ 500 ಜನ. ಒಂಥರ ಈ ಪೇಪರ್ ಹುಲಿ, ನಮ್ಮ ಮಾಧ್ಯಮದವ್ರು ಹೋಗಿ ಗೂಟ ಹಿಡಿಯೋದು, ಗೂಟದ ಪತ್ರಿಕೋದ್ಯಮ, ಅವನು ಆ ಹೂ ಹೂ ಅಂತ ಮುಸ್ಲಿಮರು ಬೈಯೋದು, ಚಾನೆಲ್ಗಳು ಬಂದ್ಬಿಟ್ಟು ಅದನ್ನ ಹಾಕೊಳ್ಳೋದು. ಸೊ ಅವರು ಇಂತಹ ಚಟುವಟಿಕೆ. ಅದ್ರ ಜೊತೆಗೆ ಅವ್ರು ಮೊದಲಿಂದ ಅವ್ರ ಕ್ಯಾರೆಕ್ಟರೇ ಹಾಗೆ. ಮಂಗಳೂರಿನ ಪಬ್ ದಾಳಿ ಇರ್ಬೋದು, ಸೊ ಎಲ್ಲೋ ಹೋಗ್ಬಿಟ್ಟು ಪಾಕಿಸ್ತಾನ ಧ್ವಜವನ್ನು ಇವ್ರ ಕಾರ್ಯಕರ್ತರೇ ಹಾಯಿಸ್ದಿರ್ಬೋದು, ಇಂಥ ಎಲ್ಲ ಕೆಲಸಗಳನ್ನ ಮಾಡಿರ್ತಾರೆ. ಬಟ್ ಒಳಗಡೆ ಕಾಂಗ್ರೆಸ್ನ ಜೊತೆಗೂ ಅವ್ರಿಗೆ ಒಳ್ಳೆ ರಿಲೇಷನ್ ಇದ್ದಾಗ ಕಾಣುತ್ತೆ, ಯಾರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಲ್ಲ. ಈ ಮೂವರು ಅತೃಪ್ತ ಆತ್ಮಗಳು ಅಥವಾ ಉಗ್ರ ಪ್ರತಾಪಿಗಳು ಈಗ ಒಂದಾಗೋದಕ್ಕೆ ಹೊರಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಒಂದಾಗಿ ಏನು ಮಾಡ್ತಾರೆ ಅವರು? ರಾಜಕೀಯ ಪಕ್ಷ ಮಾಡ್ತಾರ ಅಥವಾ ಕೇವಲ ಹಿಂದುತ್ವ ಆಧಾರದ ಮೇಲೆ ಒಂದು ಸಂಘಟನೆಯನ್ನು ಮಾಡ್ತಾರ? ಈ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಆದರೆ ಈ ಮೂವರು ಉಗ್ರ ಪ್ರತಾಪಗಳು ಒಂದಾಗಿ ಹಿಂದುತ್ವದ ರಾಜಕಾರಣವನ್ನು ಕರ್ನಾಟಕದಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ, ಮೂವರು ಒಂದಾಗಿ. ಸೊ ಯತ್ನಾಳ್ ಜೊತೆಗೆ ಇರುವರೆಲ್ಲ ಸೇರ್ತಾರ ಹೇಳುವುದು ಕಷ್ಟ. ರಮೇಶ್ ಜಾರಕಿಹೊಳಿ I think ಅವರು ಇವ್ರಿಗೆ ಜಾಯಿನ್ ಆಗಲ್ಲ, ಅವರು ಈ ರೀತಿ ಜಾಯಿನ್ ಆಗುವ ವ್ಯಕ್ತಿ ಅಲ್ಲ ಅನ್ಸುತ್ತೆ. ಇನ್ನು ಉಳಿದವರು ಇದ್ದವರು ಅವರು ಉಗ್ರ ಪ್ರತಾಪಿಗಳೇ. ಮೈಸೂರಿನ ಮಾಜಿ ಪತ್ರಕರ್ತರು, ಮಾಜಿ ಸಂಸದರು, ಎಲ್ಲ ಮಾಜಿ ಆದಂಥ ಪ್ರತಾಪ ಸಿಂಹ ಅವರು ಹಾಗೆ. ಈಗ ಆ ಸಿಂಹ ಏನಾಗಿದೆ, ಆ ಸಿಂಹದ ಹಲ್ಲು ಪೂರ್ಣ ಉದುರೋಗ್ಬಿಟ್ಟಿವೆ. ಸೊ ಮೋದಿ ಅಮಿತ್ ಶಾ ಸೇರಿ ಸಿಂಹದ ಹಲ್ಲುಗಳನ್ನು ತೆಗೆದುಬಿಟ್ಟಿದ್ದಾರೆ. ಸೊ ಅದರಿಂದ ಈ ಸಿಂಹ ಗುಹೆಯ ಒಳಗೆ ಮಾತ್ರ ಇರಬೇಕು. ನೆಕ್ಸ್ಟು ಅಸೆಂಬ್ಲಿ ಚುನಾವಣೆಯಲ್ಲಿ ಚಾಮರಾಜ ಕ್ಷೇತ್ರದಿಂದ, ಮೈಸೂರು ಚಾಮರಾಜ ಕ್ಷೇತ್ರದಿಂದ ಸ್ಪರ್ಧಿಸಬೇಕು ಅನ್ನುವ ಒಂದು ಆಸೆ ಅವರಿಗಿದೆ ಅನ್ನುವ ಮಾತು BJP ವಲಯದಲ್ಲಿ ಕೇಳ್ತಾ ಇದೆ. ಸೊ ಅವರು ಯಡಿಯೂರಪ್ಪನವರ ಮೇಲಿನ ಸಿಟ್ಟಿನಿಂದಾಗಿ, ವಿಜಯೇಂದ್ರ ಮೇಲಿನ ಸಿಟ್ಟಿನಿಂದಾಗಿ ಯತ್ನಾಳ್ ಜೊತೆ ಕಾಣಿಸ್ಕೊಂಡಿದ್ರು. ಆದರೆ ಸಂಪೂರ್ಣವಾಗಿ ಯತ್ನಾಳ್ ಜೊತೆ ಹೋಗಿ ಅವರು ಹಿಂದುತ್ವ ರಾಜಕಾರಣ ಏನಿದೆ ಅದನ್ನ ಮಾಡೋದಕ್ಕೆ ಅವರು ಆ್ಯಕ್ಟಿವ್ ಆಗಿರ್ತಾರೆ ಹೇಳೋದು ಕಷ್ಟ. I don't think so. ಅವರಂದರೆ BJPಯನ್ನು ಬಿಟ್ಟು ಆ ರೀತಿ ಮಾಡಲ್ಲ. ಆದ್ದರಿಂದ ಒಂದು ದೃಷ್ಟಿಯಲ್ಲಿ ಈ ನಾನು ಹೇಳಿದೆ, ಈ ಮೂವರು ಉಗ್ರ ಪ್ರತಾಪಿಗಳು ಒಂಟಿಯಾಗಿದ್ದಾರೆ. ಯತ್ನಾಳ್ ಜೊತೆ ಅವರು ಯಾರೂ ಬರುವ ಚಾನ್ಸಸ್ ಕಾಣ್ತಾ ಇಲ್ಲ. ಸೊ ಅದರ ಜೊತೆಗೆ ಈಶ್ವರಪ್ಪ ಒಂಟಿಯಾಗಿದ್ದಾರೆ. ಒಂಟಿ ಹಂಗೆ ಹೇಳೋಕ್ಕಾಗಲ್ಲ, ಈಶ್ವರಪ್ಪ ಜೊತೆ ಅವ್ರ ಮಗ ಇದ್ದಾರೆ, ಸೊ ಅವ್ರ ಹೆಂಡತಿನೂ ಇರ್ಬೋದು. ಅದು ಬಿಟ್ಟರೆ ಇನ್ಯಾರೂ ಇದ್ದಂಗೆ ಕಾಣಲ್ಲ. ಆವಾಗ ಆವಾಗ ಈ ಹಿಂದೂ ಉಗ್ರ ಸಂಘಟನೆಗಳು ಈ ಮುಸ್ಲಿಮರು ಬೈಸಕ್ಕೆ ಅವ್ರನ್ನ ಕರೀತಾರೆ. ಈ ಸಂಘಟನೆಗೆ ಹೋಗ್ಬಿಟ್ಟು ಮುಸ್ಲಿಮರ ಮೇಲೆ ಒಂದು ಅಟ್ಯಾಕ್ ಮಾಡಿಬಿಟ್ಟು ಬೈದ್ಬಿಟ್ಟು ಹಾಗೆ ಮಾಡಿಬಿಟ್ಟು ಇದನ್ನು ಮಾಡ್ತಾರೆ. ಅದ್ರ ಜೊತೆಗೆ ಈ ಶಿವಮೊಗ್ಗ ಪತ್ರಕರ್ತರು ಆವಾಗ ಆವಾಗ ಹೋಗ್ಬಿಟ್ಟು ಜಗತ್ತಿನಲ್ಲಿ ಏನೇ ಆಗಲಿ ಹೋಗಿ ಈಶ್ವರಪ್ಪನ ಹತ್ರ ಗೂಟ ಹಿಡಿತಾರೆ. ನಮ್ಮ ಮಾಧ್ಯಮದವ್ರು ಹಾಗೇನೆ, ಆಯಾ ಜಿಲ್ಲೆ ಯಾವ ವಿಷಯ ಆಗಲಿ ಆಯಿತಾ, ಟ್ರಂಪ್ ಆಯಿತಾ, ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದರು ಅಂತ ಏನು ಪ್ರತಿಕ್ರಿಯೆ ಈಶ್ವರಪ್ಪನವರು ಅಂತ ಹೋಗ್ಬಿಟ್ಟು ಕೇಳ್ತಾರೆ. ಹಾಗೇನೆ ಇನ್ನೇನೋ ಆಯಿತು ಅಂತ ಇಟ್ಕೊಳ್ಳಿ, ಅದ್ರ ಬಗ್ಗೆ ಕೇಳ್ತಾರೆ. ಸೊ ಪ್ರತಿಯೊಂದಕ್ಕೆ ಬಗ್ಗೆ ಹೋಗಿ ಕೇಳುವ ಮೂಲಕ ಮಾಧ್ಯಮದಲ್ಲಿ ಕಾಣಿಸ್ಕೊತಾರೆ. ಅದು ಬಿಟ್ಟರೆ ಅವರಿಗೆ ಬೇರೆ ಅಸ್ತಿತ್ವ ಇಲ್ಲ. BJP ಅದ್ರ ಏನು ಮಾಡಿದೆ ಅಂದರೆ ಈಶ್ವರಪ್ಪನವರ ಅಸ್ತಿತ್ವವನ್ನು, ಹಾಗೆಯೇ ಸನ್ಮಾನ್ಯ ಯತ್ನಾಳ್ ಅವರ ಅಸ್ತಿತ್ವವನ್ನು ಫಿನಿಶ್ ಮಾಡಿದೆ. ಅದರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ನಾನು ಹೇಳಿದೆ, ಪ್ರಮೋದ್ ಮುತಾಲಿಕ್ ಅವರು BJPಯಿಂದ ಟಿಕೆಟಿಗೆ ಟ್ರೈ ಮಾಡಿ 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 ಸುಸ್ತಾಗೋದ್ರು. ಹಿಂದುತ್ವದ ಎಜೆಂಡಾ ಇಟ್ಕೊಂಡು ಇಲೆಕ್ಷನಲ್ಲಿ ನಿಂತರು. ಅವರು ಎಲೆಕ್ಷನ್ ನಿಂತರೆ ಅವರಿಗೆ ತುಂಬ ಮತಗಳು ಬರ್ತವೆ, ಒಂದು 500,000 ಮತ ಬಂದ್ಬಿಡುತ್ತೆ, ಕೆಲವೊಮ್ಮೆ 2,000 ಮತ ಬರ್ಬೋದು ಅಷ್ಟೇ. ಸೊ ಅವರ ಬೆಂಬಲದ ಬೇಸ್ ಅಷ್ಟೇ ಇದೆ. ಈ ಮೂವರು ಈಗ ಸೇರಿ ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಮಾಹಿತಿ. ಹಾಗಿದ್ದರೆ ಇದು ಈ ರಾಜಕಾರಣ ಕರ್ನಾಟಕದ ರಾಜಕಾರಣದ ಮೇಲೆ ಯಾವ ಪ್ರತಿಕ್ರಿಯೆ, ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಕುತೂಹಲಕರವಾದ. ಈಗ ಇದನ್ನು ನೋಡಿದರೆ, ಈಗ ನಾನು ಯಾವ BJP ನಾಯಕರ ಜೊತೆ ಮಾತನಾಡುವಾಗ ಅವರು ನನಗೆ ಹೇಳಿದ್ದು, BJPಯ ಬೇಸ್ ಏನಿದೆ, ವೋಟ್ ಬೇಸ್ ಏನಿದೆ, ಅಥವಾ ಅವರ ಬೆಂಬಲಿಗರದ್ದೇನಿದೆ, ಅದರಲ್ಲಿ 30% ಸೊ ಹಿಂದುತ್ವದವರು ಇದ್ದಾರೆ ಅನ್ನೋದು. ಅಂದರೆ ಉಗ್ರ ಹಿಂದುತ್ವದ ಜನ ಏನಿದ್ದಾರೆ ಅವರು 30% ಇರ್ಬೋದು, 70% ಹಾಗಿಲ್ಲ. ಇದು BJP ನಾಯಕರೊಬ್ಬರು ನನಗೆ ಹೇಳಿದ್ದು. ಸೊ ಈ 30% ಇರುವ ಹಿಂದುತ್ವದ ಪ್ರತಿಪಾದಕರು ಈ ಉಗ್ರ ಪ್ರತಾಪಿಗಳೇನಿದ್ದಾರೆ, ಉಗ್ರ ಹಿಂದುತ್ವವಾದಿಗಳೇನಿದ್ದಾರೆ, ಅವರ ಜೊತೆ ಸೇರಿ ಅವರಿಗೆ ಬೆಂಬಲ ಕೊಡ್ತಾರಾ ಅನ್ನೋದು ಈಗಿನ ಪ್ರಶ್ನೆ. ಸೊ ಯತ್ನಾಳ ಗುಂಪು ಅಂತ ಹೇಳಿ ಯತ್ನಾಳ್, ಈಶ್ವರಪ್ಪ ಆ್ಯಂಡ್ ಪ್ರಮೋದ್ ಮುತಾಲಿಕ್ ಅವರ ಈ ಒಂದು ತ್ರಿವಳಿಗಳೇನಿದ್ದಾರೆ, ಈ ತ್ರಿವಳಿಗಳಿಗೆ BJP ಒಳಗಿನ ಹಿಂದುತ್ವದ ಶಕ್ತಿಗಳು 30% ಇದೆ ಅಂತ ಹೇಳೋರು ಸಪೋರ್ಟ್ ಮಾಡ್ತಾರೆ. ಇದು ಹೇಳೋದು ಕಷ್ಟ. ಯಾಕಂದರೆ BJP ಒಳಗಿರುವ ಹಿಂದುತ್ವದ ಪ್ರತಿಪಾದಕರೇನಿದ್ದಾರೆ, ಕೆಲವೊಮ್ಮೆ ಉಗ್ರರಂತೆ ಕಾಣ್ತಾರೆ. ಅದು ಈ ಮುಸ್ಲಿಂ ವಿರೋಧಕ್ಕೆ ಮಾತ್ರ ಅವರು ತಮ್ಮ ಉಗ್ರ ಮನಸ್ಥಿತಿಯನ್ನು ಪ್ರಕಟಿಸ್ತಾರೆ. ಸೊ ಅದ್ರ ಜೊತೆಗೆ ಹಿಂದೂಗಳನ್ನು ಕಾಯುವವರು ಯತ್ನಾಳ್ ಒಬ್ಬರೇ, ಹಿಂದೂಗಳನ್ನು ಕಾಯುವವರು ಈಶ್ವರಪ್ಪ ಒಬ್ಬರೇ ಅಂತ ಹೇಳ್ತಾರೆ. ಆದರೆ ಇಲೆಕ್ಷನ್ ಪಾಲಿಟಿಕ್ಸ್ ಆ ರೀತಿ ವರ್ಕ್ ಆಗಲ್ಲ. ಇಲೆಕ್ಷನ್ ಪಾಲಿಟಿಕ್ಸ್ ಯಾಕೆ ಆ ರೀತಿ ವರ್ಕ್ ಆಗಲ್ಲ ಕರ್ನಾಟಕದಲ್ಲಿ ಅನ್ನೋದು ಬೇರೆ ಕಾರಣಗಳಿವೆ. ಒಂದು, ಕರ್ನಾಟಕದ ಉಗ್ರ ಹಿಂದುತ್ವವಾದಿಗಳು ಕೂಡ ಅವ್ರ ಲಾಸ್ಟ್ ರಿಸಾರ್ಟ್ ಅಂದರೆ BJPನೇ. BJP ಬಿಟ್ಟು ಅವ್ರಿಗೆ ಬೇರೆ ಎಲ್ಲಿ ಹೋಗೋದಕ್ಕೂ ಅವಕಾಶಗಳಿಲ್ಲ. ಇನ್ನು ಈಗ ಬಂದಿರುವ ಈ ತ್ರಿವಳಿಗಳೇನಿದ್ದಾರೆ, ಅತೃಪ್ತ ಆತ್ಮಗಳೇನಿವೆ, ಅವರಿಗೆ ಬೆಂಬಲ ಕೊಟ್ಟರೆ BJPಗೆ ಸಫರ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರಿಗೆ ಆದ್ದರಿಂದ ಅವರು ಎಷ್ಟೇ ವಿಜಯೇಂದ್ರ ಮೇಲೆ ಇನ್ನೊಬ್ಬರ ಮೇಲೆ ಅವರಿಗೆ ಸಿಟ್ಟಿದ್ರು ಕೂಡ ಬಿಜೆಪಿಯನ್ನು ಬಿಟ್ಟು ಅವರಿಗೆ ಹೋಗೋದಕ್ಕಾಗಲ್ಲ. ಅಥವಾ ಬಿಜೆಪಿ ಸೋಲುತ್ತೆ ಅನ್ನೋದು ಅವ್ರು ಒಪ್ಪಲ್ಲ, ಸೋಲ್ಸಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಬಿಜೆಪಿಯನ್ನು ಗೆಲ್ಲಿಸ್ಬೇಕು ಅನ್ನೋ ಮನಸ್ಥಿತಿಯವರು. ಅದರ ಜೊತೆಗೆ ಈ ಗುಂಪಿನ ಜೊತೆ ಗುರುಸಿಕೊಂಡು ಇನ್ನೊಂದು ಪರ್ಯಾಯವಾದ ಹಿಂದುತ್ವದ ರಾಜಕಾರಣವನ್ನು ಮಾಡಿದರೆ ಅದು ಬಿಜೆಪಿಗೆ ಅಡ್ವರ್ಸ್ ಆಗುತ್ತೆ ಅನ್ನುವುದನ್ನು ತಿಳಿಯದಷ್ಟು ಮೂರ್ಖರು ಕರ್ನಾಟಕದ ಹಿಂದುತ್ವವಾದಿಗಳಲ್ಲ. ಸೊ ಅದರಿಂದ ಇದು ಒಂದು ಲಿಮಿಟೆಡ್ ಪರಿಣಾಮವನ್ನು ಬೀರಬಹುದು. ಯತ್ನಾಳ್ ಅವರು ಗೆಲ್ತಾರೆ, ಯಾಕಂದರೆ ಅವರು ಬಿಜಾಪುರದಲ್ಲಿ ಅತಿ ಹೆಚ್ಚಿನ ಮುಸ್ಲಿಮರು ಇರೋದರಿಂದ ಅವರು ಈ ಮುಸ್ಲಿಂ ಬೈಗಳ ಹಿಂದೂಗಳನ್ನು ಒಗ್ಗೂಡಿಸುತ್ತೆ. ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಯರ್ಲಿ 1.5 1.75 ಲಕ್ಷದಷ್ಟು ಹಿಂದೂಗಳಿದ್ದರೆ 1.25 ಲಕ್ಷ ದಾಟಿದ ಮುಸ್ಲಿಮರಿದ್ದಾರೆ. ಸೊ ಈ 1.25 ಲಕ್ಷ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಅವರನ್ನು ತೋರಿಸಿ ಭಯ ಹುಟ್ಟಿದ್ರೆ ಈ 1.75 ಲಕ್ಷ ಹಿಂದೂಗಳ ಓಟ್ ಅವ್ರಿಗೆ ಬಂದ್ಬಿಡುತ್ತೆ, ಹೆದರ್ತಾರೆ. ಸೊ ಹೆದರ್ಸೋದು ಗೊತ್ತಿದೆ ಯತ್ನಾಳ್ ಅವರಿಗೆ, ಹುಷಾರ್ರಿ ನಿಮ್ಮ ಮನೆಗೆ ಬಂದ್ಬಿಡ್ತಾರೆ ನೋಡಿ, ಮುಸ್ಲಿಮರು ಬಂದ್ಬಿಟ್ಟು ನಿಮ್ಮ ಹೆಣ್ಮಕ್ಳು ಎದಾಕೊಂಡು ಹೋಗ್ಬಿಡ್ತಾರೆ ನೋಡ್ರಿ, ಲವ್ ಜಿಹಾದ್ ಮಾಡ್ತಾರೆ ನೋಡ್ರಿ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆದರೆ ಅವರ ವೈಯಕ್ತಿಕವಾಗಿ ನನಗೆ ಬಂದ ಮಾಹಿತಿ ಪ್ರಕಾರ ಅವ್ರ ಬಿಸ್ನೆಸ್ ಮುಸ್ಲಿಮ್ರ ಜೊತೆಗೂ ಚೆನ್ನಾಗೇ ಇದೆ ಯತ್ನಾಳ್ ಅವರು. ಸೊ ಅವರ ಬಿಸ್ನೆಸ್ಸನ್ನು ಮುಸ್ಲಿಮರ ಜೊತೆನೂ ಮಾಡ್ತಾರೆ, ಎಲ್ಲರ ಜೊತೆ ಮಾಡ್ತಾರೆ. ಆ ಕಾರಣಕ್ಕೆ ಬಿಸ್ನೆಸ್ ಮೆಂಟ್ಯಾಲಿಟಿ ಇರುವ ಯತ್ನಾಳ್ಗೆ ರಾಜಕಾರಣ ಕೂಡ ಒಂದು ಬಿಸ್ನೆಸ್ ಅವರಿಗೆ. ರಾಜಕಾರಣವನ್ನು ಅವರು ಒಂದು ಬಿಸ್ನೆಸ್ ಆಗಿ ಸ್ವೀಕರಿಸಿದ್ರಿಂದ ಅಲ್ಲಿ ಅವರಿಗೆ ಲಾಭ ನಷ್ಟ ಅನ್ನೋದು ಬಹಳ ಮುಖ್ಯವಾದದ್ದು. ಈ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ಅವರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅವರು ಮುಸ್ಲಿಂ ಭೂತವನ್ನು ಸದಾ ಜೀವಂತವಾಗಿ ಇಟ್ಟು ಅವ್ರು ಗೆಲ್ತಾರೆ. ಆದರೆ ಉಳಿದ ಕಡೆ ಹಂಗಾಗಲ್ಲ. ನೀವು ಶಿವಮೊಗ್ಗಕ್ಕೆ ಬಂದ್ಬಿಟ್ರೆ ಈಶ್ವರಪ್ಪ ಮತ್ತೆ ಇಲೆಕ್ಷನ್ ನಿಲ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ, ನಿವೃತ್ತಿ. ಆದರೆ ಅವ್ರ ಮಗನಿಗೆ ರಿಹ್ಯಾಬಿಲಿಟೇಟ್ ಆಗಬೇಕು. ಈ ರಮಣ ಮಗನ ತಗೊಂಡು ಹೋಗ್ಬಿಟ್ಟು ನೀವು ಶಿವಮೊಗ್ಗದಲ್ಲಿ ನಿಲ್ಲಿಸಿದ್ರು ಕೂಡ ಸ್ವಲ್ಪ ಮಟ್ಟಿಗೆ ಅದು BJP vote ಅದರ ನಡುವೆ ಒಡೆದು ಹೋಗ್ಬಿಡುತ್ತೆ. ಆದ್ದರಿಂದ ರಾಜ್ಯದ ಎಲ್ಲ ಕಡೆ ಸೊ ಇದು ಪರಿಣಾಮ ಬೀರುವ ಸಾಧ್ಯತೆ ಕಡಿಮೆ. ಅದರ ಜೊತೆಗೆ ಇನ್ನೊಂದು ಕೆಲವು ವಾಹಿನಿಗಳಲ್ಲಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟು ಓ ಆಯಿತು ವಿಜೇಂದ್ರ ಮುಗೀತು, ವಿಜೇಂದ್ರ ಬದಲಾವಣೆ ಆಗೋಯ್ತು, ವಿಜೇಂದ್ರ ಇರಲ್ಲ ಅನ್ನುವ ಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ. ಸೊ ನನಗೆ ಅನ್ನಿಸುವ ಹಾಗೆ ಆ್ಯಸ್ ಎ ಪೊಲಿಟಿಕಲ್ ಕಾಮೆಂಟ್ರೇಟರ್ ವಿಜಯೇಂದ್ರವನ್ನು ಬದಲಿಸ್ತಾರೆ ಅಂತ ನನಗೆ ಅನ್ಸಲ್ಲ. ಯಾಕಂದರೆ ಆಲ್ಟರ್ನೇಟಿವ್ ಯಾರೂ ಇಲ್ಲ ಅವರಿಗೆ. ಪರ್ಯಾಯವಾಗಿ ಒಬ್ಬರು ಸಿಕ್ಕರೆ ಅವಾಗ ಬದಲಾಯಿಸ್ತಾ ಇದ್ರು. ಅದ್ರ ಜೊತೆಗೆ ಸ್ಟಿಲ್ ಸ್ಟೇಟ್ BJPಯಲ್ಲಿ ಅಥವಾ ಕರ್ನಾಟಕದ ರಾಜಕಾರಣದಲ್ಲಿ ಸೊ ಸನ್ಮಾನ್ಯ ಯಡಿಯೂರಪ್ಪನವರನ್ನ ಬೆಂಬಲಿಸುವವರು ತುಂಬ ಜನ ಇದ್ದಾರೆ. ಆ ರೀತಿ ಅವರನ್ನು ನಾನು ಭಾಳ ಹೇಳ್ತೇನೆ, ಕರ್ನಾಟಕದಲ್ಲಿ ಕೆಲವೇ ಕೆಲವರು ಜನನಾಯಕರು ಅನ್ನೋರಿದ್ದಾರೆ.
The leaders from people, ಜನ ಅವರನ್ನು, ಅಂಥ ಜನನಾಯಕರಲ್ಲಿ ಯಡಿಯೂರಪ್ಪ ಪ್ರಮುಖರು. ಸೊ ಯಡಿಯೂರಪ್ಪ ಅವರ ಮಗ ಇನ್ನು ಮ್ಯಾಚ್ಯೂರಿಟಿ ಬರಬೇಕು ಅವರಿಗೆ, ಇನ್ನು is not matured as much as. ಆದರೆ ಅವ್ರಿಗೆ ಬೇರೆ ಶಕ್ತಿಗಳಿವೆ. ರಾಜ್ಯ BJPಯಲ್ಲಿ ಅವರು ಎಷ್ಟು ಹಣವನ್ನು ಬೇಕಾದರೂ ವ್ಯಯಿಸುವ ಶಕ್ತಿ ಇದೆ. ಅಂಥವ್ರು ಇನ್ನೊಬ್ಬರು ಸಿಗೋದು ಕಷ್ಟ. ಅಂಥವ್ರು ಕೆಲವರು ಇದ್ದರೂ ಕೂಡ BJPಯವರು ಕೆಲವರ ಹೆಸರುಗಳನ್ನು ಹೇಳ್ತಾರೆ, ಅವ್ರು ನಿರಾಣಿ ಹೆಸರನ್ನು ಹೇಳ್ತಾರೆ. ನಿರಾಣಿ ಹಣ ಇದೆ, ಆದರೆ ನಿರಾಣಿಗೆ ಆ ಇಮೇಜ್ ಇಲ್ಲ ಅಂತ. ಯಡಿಯೂರಪ್ಪನವರಿಗೆ ಇದ್ದಂತಹ ಫೇಸ್ ಇದೆಯಲ್ಲ, ಅದು ನಿರಾಣಿ ಅವರಿಗಿಲ್ಲ. ಸೊ ಇದೇ ವಿಜಯೇಂದ್ರ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತಂದರೆ, ಅವರನ್ನು ಎತ್ತಾಕ್ಬಿಡು ಹಾಕಿ ಇನ್ನೊಬ್ಬರು ನೇಮಿಸೋದಕ್ಕೆ ಅಂತಹ ಇನ್ನೊಬ್ಬ ವ್ಯಕ್ತಿ ಇಲ್ಲ. ಇನ್ನು Bommai ಗಿಮ್ಮಾಯಿ ಹೆಸರು ಹೇಳಿದರೆ ಏನವರಿಲ್ಲ, ಆಗೋಯ್ತು, ಸ್ಪೆಂಟ್ ಫೋರ್ಸ್ ಅಂತ, ಫೋರ್ಸೇ ಅಲ್ಲ ಬೇರೆ. ಅದರಿಂದ ಇನ್ನೊಬ್ಬ ಪ್ರಮುಖ ಲಿಂಗಾಯತ ನಾಯಕರು ಇಲ್ಲದಿರುವುದೇನಿದೆ ಅದೇ ವಿಜಯೇಂದ್ರಗೆ ಪ್ಲಸ್ ಪಾಯಿಂಟ್. ಆದ್ದರಿಂದ ತಕ್ಷಣ ವಿಜಯೇಂದ್ರ ಬದಲಾಗುವ ಚಾನ್ಸಸ್ ಕಾಣ್ತಾ ಇಲ್ಲ. ಆ ಚರ್ಚೆ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಆದರೆ ನಾವು ಹೇಳ್ತಾ ಇರ್ತೀವಿ, politics is not a mathematics ಅಂತ. ಸೊ ರಾಜಕಾರಣ ಅನ್ನೋದು ಗಣಿತ ಅಲ್ಲ. ಅಲ್ಲಿ 2 + 2 4 ಆಗಲ್ಲ, 3 ಆಗ್ಬೋದು, 5 ಆಗ್ಬೋದು, ಏನು ಬದಲಾವಣೆ ಬೇಕಾದರೂ ಆಗ್ಬೋದು. ಸೊ ಅದಾಗುತ್ತೆ ಅನ್ನೋದು ಒಂದಾದರೆ, ಸೊ ಅದನ್ನು ಇಡೀ ಇವತ್ತಿನ ರಾಜಕೀಯ ಪರಿಸ್ಥಿತಿಯನ್ನು ಗಮನಿಸಿದ್ರೆ, ಎಸ್, BJP ರಾಜಕಾರಣದಲ್ಲಿ ಒಂದು ಇವರು ಬದಲಾಗ್ತಾರೆ ಅಂತ ಅನಿಸಲ್ಲ ನಾನು. ವಿಜಯೇಂದ್ರ ಅವರು, ವಿಜಯೇಂದ್ರ ಬದಲಾಗುವ ಸಾಧ್ಯತೆ ಕಡಿಮೆ. ಅದರಂತೆ ಯತ್ನಾಳ್ ಮತ್ತು ಈಶ್ವರಪ್ಪನವರನ್ನು ಮತ್ತೆ BJP ಒಳಗೆ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ನಾನು ಕಾಣ್ತಾ ಇಲ್ಲ. ಸೊ ಇಂಥ ಸನ್ನಿವೇಶದಲ್ಲಿ ಮೂವರು ಉಗ್ರ ಪ್ರತಾಪಿಗಳು ಒಂದಾಗ್ತಿದ್ದಾರೆ. ಸೊ ಈ ಮೂವರು ಉಗ್ರ ಪ್ರತಾಪಿಗಳು ಒಂದಾದರೆ ಮೊದಲು ಅವರು ಚಿಹ್ನೆ ಏನಿದೆಯಲ್ಲ, ತ್ರಿಶೂಲ ಮಾಡ್ಕೋಬೇಕು. ಅವರು ಇಲೆಕ್ಷನ್ಗೆ ಹೋದರೆ ತ್ರಿಶೂಲ ಚಿಹ್ನೆ ಮಾಡ್ಕೋಬೇಕು. ಮತ್ತು ಈಶ್ವರಪ್ಪನವರು, ಯತ್ನಾಳ್ ಅವರು, ಹಾಗೆಯೇ ಸನ್ಮಾನ್ಯ ಗ್ರೇಟ್ ಮುತಾಲಿಕ್ ಅವರು, ಅವರು ಎಲ್ಲಿ ಹೋಗೋದಿದ್ರೂ ಕೂಡ ತ್ರಿಶೂಲವನ್ನು ಕೈಲಿ ಹಿಡ್ಕೊಂಡು ಹೋಗ್ಬೇಕು. ಅವ್ರ ಸಿಂಬಲ್ ಅದು. ಯಾಕಂದರೆ ಹಿಂದೂ ರಕ್ಷಣೆ, ಹಿಂದೂಗಳ ರಕ್ಷಣೆ ಮಾಡ್ಬೇಕಲ್ವಾ, ಅದರಿಂದ ಅವರು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ಹಾಗೆ ಎಲ್ಲ ಕಡೆ ಅವರು ತ್ರಿಶೂಲವನ್ನು ಇಟ್ಕೊಂಡೇ ಮೆರವಣಿಗೆ ಮಾಡಬೇಕು. ಏನಾಗತ್ತೆ ನೋಡೋಣ ಅಲ್ವಾ. Anyway, it is quite interesting political development. ಒಂದು ಸಲ YATNAL ಪಾಲಿಟಿಕ್ಸ್ ಏನಿದೆ BJPಯಲ್ಲಿ ಮುಗಿದೋಯ್ತು ಅಂತ ಅನಿಸುತ್ತೆ. ಅವರೀಗ ಸ್ವಲ್ಪ ತಣ್ಣಗಾಗ್ತಾ ಇದ್ದಂಗೆ ಕಾಣುತ್ತೆ. ರಾಜಕಾರಣ ಹಂಗೆ ಕಂಡ್ರೆ ಯಾರ್ಯಾರನ್ನೋ ತಣ್ಣಗೆ ಮಾಡಿ ಹಾಕ್ಬಿಡುತ್ತೆ. ಅವ್ರು ಯಾರೋ ಮೆರಿತಾ ಇರ್ತಾರೆ, ಕುಣಿದಾಡ್ತಾ ಇರ್ತಾರೆ, ನೋಡ್ತಾ ಇದ್ದಾಗೆ ಎಲ್ಲ ಹೋಗ್ಬಿಟ್ಟು ನೆಲ ಕಿಚ್ಬಿಡ್ತಾರೆ. ಆವಾಗ ಈ ರೋಷಾವೇಶ, ಮಹಾನ್ ಭಾಷಣ, ಇದೆಲ್ಲ ಅಧಿಕಾರ ಕೇಂದ್ರಿತವಾದ ರಾಜಕಾರಣದಲ್ಲಿ ಅದ್ಭುತವಾಗಿ ಮಾತನಾಡೋದು ಇನ್ನೊಂದಾಗೋಯ್ತು. ಏನೂ ಇಲ್ಲ, ನೋಡ್ತಾ ಇರಬೇಕಾದ್ರೆ ಯತ್ನಾಳ್ ಇನ್ನಷ್ಟು ಡೌನ್ ಆದರೆ ಆವಾಗ ಈ ಮುಸ್ಲಿಮರನ್ನ ಬೈಯೋದು ಒಂದು ನಿಲ್ಲಿಸ್ತಾರೆ ಅವರು. ಬೇರೆ ದಾರಿ ಇಲ್ಲ ಅವರಿಗೆ. JDSನಲ್ಲೇ ಇದ್ದರು, ಜಾತ್ಯತೀತ ಜನತಾದಳದಲ್ಲೇ ಇದ್ದವರು. ಅದರಿಂದ ಅವರಿಗೇನು ಟೋಪಿ ಬದಲಾಯಿಸೋದೇನು ದೊಡ್ಡದಲ್ಲ, ಮೇಲೆ ಟೋಪಿ ಹಾಕತ್ತಾರೆ, ಆ ಟೋಪಿ ಎತ್ತಿಟ್ರೆ ಆಯಿತು. ಹಣೆ ಮೇಲೆ ಒಂದು ಉದ್ದ ಕುಂಕುಮದ ಹಿಂಗಿಲಿಂದ ನಾಮ ಹಾಕತ್ತಾರೆ, ಅದು ನಿಲ್ಲಿಸ್ಬಿಟ್ರೆ ಆಯಿತು. You will become the ಸೆಕ್ಯುಲರ್ ಯಾವ ದೊಡ್ಡದು? ಇಲ್ಲಿ ಸೆಕ್ಯುಲರ್ ಆಗೋದು ಕಮ್ಯುನಲ್ ಆಗೋದು ದೊಡ್ಡ ಪ್ರಶ್ನೆ ಅಲ್ವೇ? ಸೊ ಈಗ ಅದಕ್ಕಾಗಿ ಅವ್ರು ಮುಸ್ಲಿಮನ್ನು ಬೈಯೋದನ್ನು ಕಡಿಮೆ ಮಾಡಿದ್ರು ಮಾಡ್ಬೋದು. ಯಾಕಂದರೆ ಈ ಒಂದು ಮೂರು ಉಗ್ರ ಪ್ರತಾಪಿಗಳ ಹೊಂದಾಣಿಕೆ ವರ್ಕೌಟ್ ಆಗಿದ್ದರೆ ಆವಾಗ ಉಗ್ರ ಪ್ರತಾಪವನ್ನು ಬೇರೆ ಕಡೆ ತಿಳಿಸ್ಬಿಡೋದು ಅಲ್ವಾ? ಅದೇನು ದೊಡ್ಡ ಪ್ರಶ್ನೆ ಅದು. ಏನು ಮಾಡ್ತಾರೆ ನೋಡಬೇಕು. Let see, BJP ತನ್ನ ಒಟ್ಟಾರೆ ತನ್ನದೇನು ಇದಿದೆ ಜನಾಕ್ರೋಶ ಯಾತ್ರೆ ಮುಂದುವರಿಸಲಿ. ಆದರೆ ಜನಾಕ್ರೋಶಕ್ಕಿಂತ BJP ಒಳಗಡೆ ನಾಯಕರ ಆಕ್ರೋಶ ಏನಿದೆ ಅದೇ ಜಾಸ್ತಿ ಆಗ್ತಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಬೆಂಬಲ ನೀಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕಾದವರು, ಬೆಳೆಸಬೇಕಾದವರು ತಾವು. ತಮ್ಮ ಸಹಾಯದಿಂದಲೇ ನಾನು ಬೆಳೀತಾ ಇದ್ದೀನಿ, ನನ್ನ ವಾಹಿನಿ ಬೆಳೀತಾ ಇದೆ. ಸೊ ಏನೋ ಮಾಡಬೇಕು ತಮಗೆ ಅನ್ನೋದಷ್ಟೇ ನನ್ನ ಉದ್ದೇಶ, ಬೇರೆ ಇಲ್ಲ. ಎನಿವೆ, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡೋಣ.